ನಾನಂದೆ ಲೋಕಾಕಾಶಕ್ಕೆ, ಆಕಾಶಣ್ಣ ಆಕಾಶಣ್ಣ, ನೀನು ಎಷ್ಟೊಂದು ವಿಸ್ತಾರ. ಮುಗುಳ್ನಗುತ್ತಾ ಆಕಾಶ ಅಂದಿತು, ನನ್ನ ಪ್ರತ್ಯೇಕ ಪ್ರದೇಶದಲ್ಲಿ ಅನಂತ ಸಾರಿ ಹುಟ್ಟಿ ಸತ್ತ ನೀನು ನನಗಿಂತಲೂ ವಿಸ್ತಾರ. ನಾನಂದೆ ಸಮುದ್ರಕ್ಕೆ, ಸಮುದ್ರಣ್ಣ ಸಮುದ್ರಣ್ಣ, ನಿನ್ನಲ್ಲಿ ಎಷ್ಟೊಂದು ನೀರು. ಗಂಭೀರ ವಾಣಿಯಲ್ಲಿ ಸಮುದ್ರ ಅಂದಿತು, ಅನಾದಿ ಕಾಲದಿಂದ ನೀ ಹಾಕಿದ ಕಣ್ಣೀರನ್ನು ನೀನೇ ಮರೆತೆ, ನಿನಗೆ ತೋರಿಸಲೆಂದೇ ನಾನು ಸಂಗ್ರಹಿಸಿ ಇಟ್ಟೆ.
ನಾನಂದೆ ಲೋಕಾಕಾಶಕ್ಕೆ, ಅಂದರೆ ಇಲ್ಲಿ ಆಕಾಶ ಒಂದೇ ಅಖಂಡ ದ್ರವ್ಯ ಇದೆ, ಆದರೆ ಆ ಆಕಾಶದ ಸ್ವಲ್ಪ ಪ್ರದೇಶದಲ್ಲಿ, ಅಂದರೆ ಸ್ವಲ್ಪ ಭಾಗದಲ್ಲಿ ಮುನ್ನೂರ ನಲವತ್ತ ಮೂರು ಘನರಜ್ಜು ಪ್ರಮಾಣದಲ್ಲಿ ಜೀವದ್ರವ್ಯ, ಪುದ್ಗಲ ದ್ರವ್ಯ, ಧರ್ಮದ್ರವ್ಯ, ಅಧರ್ಮದ್ರವ್ಯ, ಆಕಾಶ ದ್ರವ್ಯ, ಕಾಲದ್ರವ್ಯ, ಈ ರೀತಿ ಆರು ದ್ರವ್ಯಗಳಿಂದ ಸಹಿತವಾಗಿ ಇರುವಂಥ ಸ್ಥಳವನ್ನು ಅದನ್ನು ಲೋಕಾಕಾಶ ಎಂದು ಜಿನೇಂದ್ರ ಭಗವಾನರು ಹೇಳಿದ್ದಾರೆ. ನಾನು ಹೇಳಿದೆ ಲೋಕಾಕಾಶಕ್ಕೆ, ಆಕಾಶಣ್ಣ ಆಕಾಶಣ್ಣ, ನೀನು ಎಷ್ಟೊಂದು ವಿಸ್ತಾರ ಇದೆಯಾ. ಮುಗುಳ್ನಗುತ್ತಾ ಆಕಾಶ ಅಂದಿತು, ಇಲ್ಲಪ್ಪ ಹಾಗಿಲ್ಲ, ನನ್ನ ಪ್ರತ್ಯೇಕ ಪ್ರದೇಶದಲ್ಲಿ ಅನಂತ ಅನಂತ ಸಾರಿ ಹುಟ್ಟಿ ಸತ್ತ ನೀನು ನನಗಿಂತಲೂ ವಿಸ್ತಾರ ಎಂದಿತು ಆಕಾಶ, ಅಂದರೆ ಲೋಕಾಕಾಶ. ನಾನು ಸಮುದ್ರಕ್ಕೆ ಅಂದೆ, ಸಮುದ್ರಣ್ಣ ಸಮುದ್ರಣ್ಣ, ನಿನ್ನಲ್ಲಿ ಎಷ್ಟೊಂದು ನೀರಪ್ಪ, ಬಹಳ ನೀರಿದೆಯಲ್ಲ. ಗಂಭೀರವಾಣಿಯಲ್ಲಿ ಸಮುದ್ರ ಅಂದಿತು, ಅನಾದಿ ಕಾಲದಿಂದ ನೀ ಹಾಕಿದ ಕಣ್ಣೀರನ್ನು ನೀನೇ ಮರೆತಿಯಲ್ಲೋ, ನಿನಗೆ ತೋರಿಸಬೇಕು ಅಂತ ಹೇಳಿ ನಾನು ಸಂಗ್ರಹ ಮಾಡಿಟ್ಟೆ ನೋಡು ಅಂತ ಹೇಳಿ ಸಮುದ್ರ ಅಂದಿತು. ಅಂತಂದರೆ ಆಚಾರ್ಯ ಭಗವಾನರು ಬರೀತಾರೆ, ಒಂದು ಜೀವ ಅನಾದಿ ಕಾಲದಿಂದ ಎಷ್ಟು ದುಃಖದಿಂದ ಕಣ್ಣೀರು ಹಾಕಿದೆ, ಎಷ್ಟು ಹಾಕಿದೆ ಅಂತಂದರೆ ಸಂಪೂರ್ಣ ಅಸಂಖ್ಯಾತ ದ್ವೀಪ ಸಮುದ್ರಗಳಿದಾವೆ, ಎರಡೂವರೆ ದ್ವೀಪದ ಹೊರಗಡೆ ಅಲ್ವಾ? ನೀವು ಲೋಕಾಕಾಶದಲ್ಲಿ ನೋಡಿ ಕಲಿಬೇಕಾದನ್ನ. ಅಲ್ಲಿ ಎಷ್ಟು ಸಮುದ್ರಗಳಿದಾವೆ ನೋಡಿ, ಆ ಎಲ್ಲ ಸಮುದ್ರದ ನೀರಿಗಿಂತ ಜಾಸ್ತಿ ಆಗಿದೆಯಂತೆ ಒಂದು ಜೀವ ದುಃಖದಿಂದ ಹಾಕಿರೋ ಕಣ್ಣೀರು. ಯಾಕೆಂದರೆ ಜೀವದ ಅನಂತ ಅನಂತ ಭವ ಹಿಂದೆ ಕಳೆದು ಹೋಗಿದೆ ಅಲ್ವಾ? ಹಾ, ಎಷ್ಟು ವಿಚಿತ್ರ ಇದೆ ಅಲ್ವಾ ಇದು.